ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಹೆರಿಗೆ ನಂತರ ರಕ್ತಹೀನತೆ ಲಕ್ಷಣಗಳು, ಕಾರಣಗಳು ಮತ್ತು ತಡೆಗಟ್ಟುವಿಕೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೆರಿಗೆ ನಂತರ ಮಹಿಳೆಯರು ಅನುಭವಿಸುವಂತಹ ಸಾಮಾನ್ಯ ಕೊರತೆ ಅಂದರೆ ರಕ್ತಹೀನತೆ ಅಂತ ಹೇಳ್ಬೋದು. ಸೊ ಇದರ ಬಗ್ಗೆ ನಾವು ಹೆಚ್ಚಾಗಿ ತಿಳ್ಕೊಳ್ಬೇಕು ಅಂದರೆ ದಯವಿಟ್ಟು ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದಾಗಿ ನಾವು ರಕ್ತಹೀನತೆ ಅಂದರೆ ಅನಿಮಿಯಾ ಅಂದರೆ ಏನು ಅಂತ ತಿಳ್ಕೊಬೇಕು. ನಿಮ್ಮ ದೇಹದಲ್ಲಿ ಆರೋಗ್ಯಕರ ಕೆಂಪು ರಕ್ತ ಕಣಗಳು ಅಂದರೆ ರೆಡ್ ಬ್ಲಡ್ ಸೆಲ್ಸ್ ಕೊರತೆ ಏನಾದರೂ ಇದ್ದರೆ ಸೊ ಅದಕ್ಕೆ ಅನಿಮಿಯಾ ಅಂತ ಹೇಳ್ತಾರೆ. ಮತ್ತು ಈ ದೇಹದಲ್ಲಿ ಕಬ್ಬಿಣ ಪ್ರಮಾಣ ಕಡಿಮೆ ಇದ್ದರೂ ಕೂಡ, ಅಂದರೆ ಐರನ್ ಕಂಟೆಂಟ್ ಏನಾದರೂ ಕಡಿಮೆ ಇದ್ದರೂ ಕೂಡ ಅನಿಮಿಯಾ ಅಂತ ಹೇಳ್ತಾರೆ. ಹೆರಿಗೆ ಸಮಯದಲ್ಲಿ ರಕ್ತ ನಷ್ಟ ಅಂದರೆ ಬ್ಲಡ್ ಲಾಸಿಂದ ಕೂಡ ಉಂಟಾಗುತ್ತೆ. ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಐರನ್ ರಿಚ್ ಫುಡ್ಸ್ನ ನೀವೇನಾದರೂ ತೊಗೊಳ್ಲಿಲ್ಲ ಅಂದರೂ ಕೂಡ ಅದು ರಕ್ತಹೀನತೆ ಅಂದರೆ ಅನಿಮಿಯಾಗೆ ಕಾರಣ ಆಗುತ್ತೆ. ನೆಕ್ಸ್ಟು ರೋಗ ಲಕ್ಷಣಗಳ ಬಗ್ಗೆ ನೋಡೋಣ. ದೌರ್ಬಲ್ಯ ಅಂದರೆ ನೀವು ಸ್ವಲ್ಪ ವೀಕ್ ಅಂತ ಅನಿಸ್ತಿರ್ತೀರ, ಮತ್ತು ನಿಮಗೆ ದೃಷ್ಟಿ ಕೂಡ ಸ್ವಲ್ಪ ಮಂಜು ಮಂಜಾಗ್ತಾ ಇರುತ್ತೆ, ಅಂದರೆ ಮಂದ ದೃಷ್ಟಿ ಅಂತಾರಲ್ಲ ಆ ಥರ ಆಗ್ತಾ ಇರುತ್ತೆ. ನಿಮ್ಮ ಎದೆ ಹಾಲಿನ ಪ್ರಮಾಣ ಮತ್ತು ಗುಣಮಟ್ಟ ಅಂದರೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕಡಿಮೆ ಆಗ್ತಾ ಇರುತ್ತೆ. ಮತ್ತು ನಿಮಗೆ ಉಸಿರಾಟದ ತೊಂದರೆ ಮತ್ತು ಮನಸ್ಥಿತಿ ಬದಲಾಗ್ತಾ ಇರುತ್ತೆ, ಕಾನ್ಸ್ಟೆಂಟ್ ಆಗಿರೋದಿಲ್ಲ. ಇದೆಲ್ಲ ರೋಗ ಲಕ್ಷಣಗಳು.
ನೆಕ್ಸ್ಟ್ ರಕ್ತಹೀನತೆ ಅನಿಮಿಯಾನ ಹೇಗೆ ತಡೆಗಟ್ಟೋದು ಅಂತ ನೋಡೋದಾದರೆ, ಹಸಿರು ಸೊಪ್ಪು, ಪಾಲಕ್, ಬೀನ್ಸ್, ಬಟಾಣಿ, ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸ್ ಎಕ್ಸೆಟ್ರಾ, ಇದರಲ್ಲೆಲ್ಲ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಐರನ್ ರಿಚ್ ಸೋರ್ಸ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇಂಥ ಆಹಾರಗಳನ್ನ ಸೇವಿಸಬೇಕಾಗತ್ತೆ. ಮತ್ತು ಮ್ಯಾಕ್ಸಿಮಮ್ ಐರನ್ ಹೀರ್ಕೊಳ್ಳೋದಕ್ಕೋಸ್ಕರ ಫುಡ್ಸಲ್ಲಿ ನಿಮ್ಮ ಆಹಾರದಲ್ಲಿ ವಿಟಮಿನ್ ಸಿನ ನಾವು ತಗೋಬೇಕಾಗತ್ತೆ, ಜಾಸ್ತಿ ಸೇವಿಸಬೇಕಾಗತ್ತೆ. ನೆಕ್ಸ್ಟು ನಿಮ್ಮ ಡಾಕ್ಟರ್ ಸಜೆಸ್ಟ್ ಮಾಡಿದಂತೆ ಐರನ್ ಸಪ್ಲಿಮೆಂಟ್ಸ್ ಇರುತ್ತಲ್ಲ, ಸೊ ಅವನ್ನೆಲ್ಲನೂ ತೊಗೋಬೇಕಾಗತ್ತೆ. ಈ ಐರನ್ ಪಾತ್ರೆಗಳಲ್ಲಿ ಅಂದರೆ ಐರನ್ ವೆಸಲ್ಸ್, ಯುಟೆನ್ಸಿಲ್ಸಲ್ಲೆಲ್ಲ 80% ಐರನ್ನ ಹೀರ್ಕೊಳ್ಳುತ್ತೆ ಆಹಾರ. ಸೊ ಹಾಗಾಗಿ ಕೂಡ ನಾವು ಈ ಐರನ್ ಯುಟೆನ್ಸಿಲ್ಸ್ನ ಅಥವಾ ಐರನ್ ವೆಸಲ್ಸ್ನ ಯೂಸ್ ಮಾಡಬೇಕಾಗತ್ತೆ. ಮತ್ತು ನೀವೆಷ್ಟು ಸಾಧ್ಯನೋ ಅಷ್ಟು ಈ ಟೀ ಆಗಿರ್ಬೋದು, ಚಹಾ ಆಗಿರ್ಬೋದು, ಅದನ್ನ ಅವಾಯ್ಡ್ ಮಾಡಿ. ದಿನಕ್ಕೆ ಕನಿಷ್ಠ ಅಂದ್ರೂ ಅಂದರೆ ಮಿನಿಮಮ್ ಅಂದರೂ 2ರಿಂದ 3 ಲೀಟ್ರ್ ಆದರೂ ನೀವು ನೀರು ಕುಡಿಬೇಕಾಗತ್ತೆ. ನೀವು ನಿಮ್ಮ ಆಹಾರದಲ್ಲಿ ಯಾವುದೇ ಬದಲಾವಣೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನಿಮ್ಮ ಡಾಕ್ಟರ್ ಸಜೆಷನ್ ಕೇಳಿ. ಸೊ ಇದಿಷ್ಟು ಬಂದು ಹೆರಿಗೆ ನಂತರದ ರಕ್ತಹೀನತೆ ಅಂದರೆ ಅನಿಮಿಯಾ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.